ಸರ್, ಮತ್ತೆ ಅವ್ನು ಬೈಕ್ ಕೊಡಿ ಸರ್.
ಸರ್, ಆಡಿ ಸರ್, ಆಡ್ತೀನಿ ಅಂದ್ರೆ. ಅಲ್ಲಣ್ಣ, ಆಡಿ.
ಈ ದಿನ ಸಮಾಜ ಕಲ್ಯಾಣ ಇಲಾಖೆಯಿಂದ, ಸರ್ಕಾರದಿಂದ ಅತ್ಯುತ್ತಮವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪರಿನಿರ್ವಾಣ ದಿನ, ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ಉತ್ತಮವಾದ ಕಾರ್ಯಕ್ರಮ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ, 1950ರಲ್ಲಿ ಸಂವಿಧಾನ ರಚನೆ ಮಾಡಿ, ರಚನೆ ಮಾಡಿದ ನಂತರದಲ್ಲಿ 6 ವರ್ಷಕ್ಕೆ ಅವರು ಮರಣ ಹೊಂದ್ತಾರೆ. ಸುಮಾರು 2 ಲಕ್ಷ ಜನರೊಂದಿಗೆ ಬೌದ್ಧ ಮತ ಸ್ವೀಕರಣೆ ಮಾಡ್ತಾರೆ ನಾಗ್ಪುರದಲ್ಲಿ ಅವರು. ನಂತರದಲ್ಲಿ ಅವರು 1956ರಲ್ಲಿ ಮರಣ ಹೊಂದ್ತಾರೆ. ನೀವೋದ ಮರುದೀನ ಮೊದಲಂಗೆ ನಂಬದಕು ಹಾಗೆ ಅದು ಬಾಬಾ ಸಾಹೇಬ, ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು ಇನ್ನೂ ತನ ಬರಲಿಲ್ಲವಬ್ಬ. ನೀವೋದ ಮರುದೀನ ಮೊದಲಂಗೆ ನಂಬದಕು ಹಾಗೆ ಅದು ಬಾಬಾ ಸಾಹೇಬ, ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು ಇನ್ನೂ ತನ ಬರಲಿಲ್ಲವಬ್ಬ. ಪ್ರತಿನಿತ್ಯ ಎದ್ಗಾದ ನಮ್ಮ ಸುದ್ದಿ ಸಂಭ್ರಮ ಕೇಕುವುದು ತಪ್ಪಿಲ್ಲ ನಮಗ, ಕೇಕುವುದು ತಪ್ಪಿಲ್ಲ ನಮಗ. ಓದಾ ಓದಲ್ಲೆಲ್ಲ ಓದಾ ಓದಲೆಲ್ಲ ಉರಿ ಹಚ್ಚಿ ಬಿಡ್ತಾರೆ ಒಳಗ, ಉರಿ ಹಚ್ಚಿ ಬಿಡ್ತಾರೆ ಒಳಗ. ನೀ ಹೋದ ಮರುದಿನ ಮೊದಲಂಗೆ ನಂಬದಕು ಹಾಗೆ ಅದು ಬಾಬಾ ಸಾಹೇಬ, ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ, ಇನ್ನೂ ತನ ಬರಲಿಲ್ಲ ಒಬ್ಬ, ಇನ್ನೂ ತನ ಬರಲಿಲ್ಲ ಒಬ್ಬ. ಜೈ ಭೀಮ್.
ಸರ್, ತಮ್ಮ ಹೆಸರು?
HR Mallikarjuna ಸ್ವಾಮಿ ಅಂತೇಳಿ, ಮಾಜಿ ಕೇಂದ್ರ ಸಮಿತಿ ಅಧ್ಯಕ್ಷರು, SC association, KPC, Karnataka ವಿದ್ಯುತ್ ನಿಗಮ.
ಮೋತಿ ಲಕ್ಕಣ್ಣನವರು, ಶೂದ್ರ ಸೇನೆ ರಾಜ್ಯಾಧ್ಯಕ್ಷರು, ತುಮಕೂರು.
ಸರ್, ಸಮಾಜ ಕಲ್ಯಾಣ ಇಲಾಖೆಯಿಂದ ಅತ್ಯುತ್ತಮವಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸಮಾಜ ಕಲ್ಯಾಣ ಇಲಾಖೆಯಿಂದ ಈಗಿನ ನಮ್ಮ ದೇಶದಲ್ಲಿ ಯಾವುದೇ ಕಾರ್ಯಕ್ರಮನ ಇಷ್ಟು ರೀತಿ ಚೆನ್ನಾಗಿ ಮಾಡೋಕ್ಕೆ ಜನ ಇಷ್ಟಪಡಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಜಾತಿ ಜನಾಂಗಕ್ಕೂ ಬೇಕಾಗಿರುವಂಥ ವ್ಯಕ್ತಿ. ಎಲ್ಲರಿಗೂ ಸಂವಿಧಾನನ ರಚನೆ ಮಾಡಿ ಬಿಟ್ಟು ಹೋಗಿರೋಂಥವ್ರು. ಅದನ್ನು ಇವತ್ತು ಎಲ್ಲರೂ ಲಾಭ ತಗೊತಾ ಇದ್ದಾರೆ. ಮುಂದಕ್ಕೂ ಈ ಸಂವಿಧಾನ ಏನಿದೆ ಉಳಿಸ್ಬೇಕು ಮತ್ತು ನಾವು ಬೆಳೆಸ್ಬೇಕು ಮತ್ತು ಈ ರಥನ, ಈ ಕಿತ್ತೋಗಿರೋದನ್ನ ನಾವು ಮುಂದೆ ನಡೆಸ್ಬೇಕು ಅನ್ನೋದೇ ನಮ್ಮ ಆದ್ಯತೆ.
ಸರ್, ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಒಂದು 9ರಿಂದ 10 ತಿಂಗಳು ಒಬ್ಬರು ಮಠದ ಸ್ವಾಮೀಜಿಗಳು ಮೀಸಲಾತಿ ಬಗ್ಗೆ ಹೋರಾಟ ಮಾಡಿ ಕುತ್ಕೊಂಡಿದ್ರು.
ಹೌದು.
ಆಗಿನ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳೇನು ಹೇಳಿದ್ರು, ಮೀಸಲಾತಿ ನಾವೆಲ್ಲ ಜಾರಿಗೆ ತರಿಸ್ಕೊಡ್ತೀವಿ, ಎಲ್ಲ ಮಾತಾಡ್ತೀವಿ, ಕೇಂದ್ರ ಸರ್ಕಾರದವ್ರು ಮಾತಾಡ್ತೀವಿ, ಪತ್ರ ಹಾಕಿ ಎಲ್ಲ ಜಾರಿಗೆ ಮಾಡಿಸ್ತೀವಿ ಅಂದರು. ಎಲ್ಲೋ ಭಾಳ ತೊಂದರೆ ಕೊಟ್ಟಿದ್ದಾರೆ ಅನ್ಸುತ್ತಲ್ವ ಸರ್?
ಈ ನೋಡಿ, ಬಸವರಾಜ ಬೊಮ್ಮಾಯಿ ಅಂದರೆ ಇವರು RSS ಬೆಲ್ಟಿಂದ ಬಂದಿರುವಂಥ ಜನಾಂಗದವರು. ಯಾವುದೇ ಕಾರಣಕ್ಕೂ ನಮ್ಮ ಶೋಷಿತರ ವರ್ಗದವರಿಗೆ ಅವರು ಆದ್ಯತೆ ಕೊಡೋದಿಲ್ಲ.
ಶೋಷಿತ ವರ್ಗದ ಬಗ್ಗೆ, ವರ್ಗದವರಿಗೆ ಯಾವುದೇ ಏನು ಕೊಡಲ್ಲ.
ಅವರು ಸರ್ಕಾರದಲ್ಲೇ ಆಯಿತು, ನಮಗೆ ಒಳ ಮೀಸಲಾತಿನೂ ಕೊಡೋದಿಲ್ಲ ಇವರು. ನಮಗೆ ನಮ್ಮದೇ ಈ ಇವಾಗೇನು ಕಾಂಗ್ರೆಸ್ ಗೌರ್ಮೆಂಟ್ ಏನಿದೆ, ಈ ಗೌರ್ಮೆಂಟ್ನಲ್ಲಿ ನಾವೇನಾದರೂ ಹೋರಾಟ ಮಾಡಿ ಪಡ್ಕೊಂಡ್ರೆ ನಮಗೆ ಮೀಸಲಾತಿ, ಬೇರೆ ಪಕ್ಷದಲ್ಲಿ ನಮಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ.
ಸರ್, ಮೀಸಲಾತಿ ಜಾರಿಗೆ ತಂದಿದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, OBC ಅವ್ರಿಗೆ ಎಲ್ರಿಗೂ ಅನುಕೂಲ ಆಗೋದು, ಎಲ್ಲ ವಿದ್ಯಾವಂತರಿಗೂ ಒಳ್ಳೇದಾಗ್ತಾಯಿತ್ತು. ಅದು ಆದ್ರೂ ಯಾಕೋ ತುಂಬ ಹಿಂಜರಿತಾ ಇದ್ದಾರೆ ಅನಿಸುತ್ತೆ ಸರ್.
ಹೌದು, ಖಂಡಿತ ಆಗುತ್ತೆ.
ತಮ್ಮಲ್ಲೇ ಯಾಕೋ ಅಭ್ಯಂತರ ಇಲ್ಲ, ಒಗ್ಗಟ್ಟು ಯಾಕೋ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಏನೋ.
ಈಗ ಈಗ ನೋಡಿ, ಆಂಧ್ರ ಪ್ರದೇಶದಲ್ಲಿ ಅಲ್ಲಿ ಒಳ ಮೀಸಲಾತಿ ಕೊಟ್ಟಿದ್ದಾರೆ, ಪಂಜಾಬಲ್ಲಿ ಕೊಟ್ಟಿದ್ದಾರೆ, ಇಲ್ಲೂ ಯಾಕೆ ಕೊಡಬಾರ್ದು ಕರ್ನಾಟಕ ಸರ್ಕಾರದಲ್ಲಿ? ದಯವಿಟ್ಟು ಈ ರಾಜಕೀಯ ಇದಕ್ಕೆ ತರಬಾರ್ದು ಇದನ್ನ.
ಬಿಟ್ಟು
ಏನು ದೀನ ದಲಿತರು ಏನಿದ್ದಾರೆ ಅವ್ರಿಗೆ ಮೀಸಲಾತಿ, ಒಳ ಮೀಸಲಾತಿ ಕೊಟ್ಟರೆ ಇವತ್ತು ಮಾದಿಗ ಜನಾಂಗದವರು ಇನ್ನೂ ಹೆಚ್ಚಿನ ಒತ್ತು ಕೊಟ್ಟು ಇವ್ರಿಗಿನ್ನ ಚೆನ್ನಾಗಿ ಓದಿ IAS, IPS ಇವೆಲ್ಲ ಮಾಡ್ಕೊಳಕ್ಕೆ ಅವಕಾಶ ಬರ್ತದೆ, ಪರ್ಸೆಂಟೇಜ್ ಜಾಸ್ತಿ ಸಿಗುತ್ತೆ.
ಸಂವಿಧಾನ.
ದಯವಿಟ್ಟು ಇದನ್ನ ಅನುಷ್ಠಾನಕ್ಕೆ ತರಬೇಕು ಅಂತ ನಮ್ಮ ಆಸೆ.
Okay sir.